ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ನಾವು ಆಡೋ ಮಾತು ಬೇರೆಯವರ ಮೇಲೆ ಏನು ಪರಿಣಾಮ ಬೀರುತ್ತೋ ಬೀರಲ್ವೋ ಅದು ಎರಡನೇದು. ಆದರೆ ನಾವು ಆಡೋ ಮಾತು ನಮ್ಮ ಮೇಲೆ ಎಂತಹ ಪರಿಣಾಮ ಬೀರುತ್ತೆ, ನಮ್ಮ ಮನಸ್ಸಿನ ಮೇಲೆ ಎಂತಹ ಪರಿಣಾಮ ಬೀರುತ್ತೆ, ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ತುಂಬ ಸರಳವಾದ ಉದಾಹರಣೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ನಡೆಯುವಂಥ ಒಂದು ಉದಾಹರಣೆ. ಏನು ಆ ಉದಾಹರಣೆ? ಮನೆಗೆ ಅತಿಥಿಗಳು ಬಂದಿದ್ದಾರೆ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಿ. ಊಟ ಮಾಡಿ ಆದ ನಂತರ ಬಂದಂಥ ಅತಿಥಿಗಳು ಹೇಳ್ತಾರೆ, ತುಂಬ ಚೆನ್ನಾಗಿತ್ತು ಅಡುಗೆ, ಅದ್ಭುತವಾದಂತಹ ರುಚಿ, ತುಂಬ ಖುಷಿಯಾಯಿತು, ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಹೀಗೆ. ಅದಕ್ಕೆ ಬಹುತೇಕರು ಕೊಡುವ ಉತ್ತರ ಹೇಗಿರುತ್ತೆ ಗೊತ್ತಾ? ಹಾಗೇನಿಲ್ಲ ಬಿಡಿ, ನಿಮಗೆ ಹಸುವೆಯಾಗಿತ್ತು ಅಂತ ಏನು ಚೆನ್ನಾಗಿದೆ, ಎಲ್ಲರೂ ಮಾಡೋ ಹಾಗೆ ಮಾಡಿದ್ದೀನಿ, ಮಾಮೂಲಾಗಿತ್ತು. ಹೌದು ತಾನೆ? ನಾವೇನು ಅಂದ್ಕೋತಿದ್ವಿ? ಇದು ಒಂದು ಸೌಜನ್ಯದ ಪ್ರತಿಕ್ರಿಯೆ, ಸಹಜವಾದದ್ದು, ಹೀಗೆ ಹೇಳೋದು ಅಂತ. ಆದರೆ ಇದೇ ಸಂಭಾಷಣೆಯನ್ನೇ ಸೂಕ್ಷ್ಮವಾಗಿ ಗಮನಿಸಿ, ಬಂದಂಥ ಅತಿಥಿಗಳು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ, ನೀವು ಇಷ್ಟೆಲ್ಲ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಇನ್ನೊಂದು ರೀತಿಯ ಉತ್ತರ ಹೇಗೆ ಬರ್ತಾ ಇದೆ ಅಂದರೆ, ಹಾಗೇನೂ ಇಲ್ಲ, ನಿಮಗೆ ಹಸಿವೆಯಾಗಿತ್ತು, ಹೇಳ್ಕೊಳ್ಳುವಂಥದ್ದು ಅಡುಗೆ ಏನೂ ಆಗಿರಲಿಲ್ಲ. ಅಂದರೆ ಒಬ್ಬರ ಹೊಗಳಿಕೆಯನ್ನು, ಒಬ್ಬರ ಮೆಚ್ಚುಗೆಯನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸೌಜನ್ಯದ ಹೆಸರಿನಲ್ಲಿ ನಿರಾಕರಿಸ್ತಾ ಇದ್ದೀವಿ, ಇದಲ್ಲ ಅಂತ ಹೇಳ್ತಾ ಇದ್ದೀವಿ. ಇದರ ಪರಿಣಾಮ ಏನು? ನಾನು ಅಷ್ಟು ಚೆನ್ನಾಗಿ ಅಡುಗೆ ಮಾಡಲ್ಲ, ಅಷ್ಟು ಹೊಗಳಿಸ್ಕೊಳ್ಳೋದಕ್ಕೆಲ್ಲ ಯೋಗ್ಯಳಲ್ಲ, ಪರವಾಗಿಲ್ಲ ಏನೋ ಮಾಡಿದ್ದೀನಿ ಅಂದರೆ ನಮ್ಮನ್ನೇ ನಾವೇ ಹೀಗೆ ನಮಗೇ ಗೊತ್ತಿಲ್ಲದೆಯೇ ಹಿಂಜರಿಕೆಯ ಮನೋಭಾವನೆಯಿಂದ ನೋಡ್ಕೋತಾ ಇದ್ದೀವ. ನಮ್ಮ ಬಗ್ಗೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವವರ ಎದುರೂ ಕೂಡ ಸೌಜನ್ಯದಿಂದ ವರ್ತಿಸಬೇಕು ಎನ್ನುವುದಕ್ಕಾಗಿ ಹೀಗೆ ಹೇಳ್ಕೊಳ್ತಾ ಇದ್ದೀವ. ಅಂದರೆ ಒಂದು ಹೊಗಳಿಕೆಯನ್ನು ಕೂಡ ಸಹಜವಾಗಿ ಸ್ವೀಕರಿಸುವ ಮನಸ್ಥಿತಿಯಿಂದಲೂ ನಾವು ದೂರ ಆಗಿದ್ದೀವ. ಒಂದು ಉದಾಹರಣೆ ಕೊಡ್ತೀನಿ, ಇದು ನನ್ನದೇ ಉದಾಹರಣೆ. ಮೊದಲೆಲ್ಲ ನಾನೇನು ಮಾಡ್ತಾ ಇದ್ದೆ ಅಂದರೆ, ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ಅದಾಗಲಿಲ್ಲ ಇದಾಗಲಿಲ್ಲ, ಯಾವಾಗ್ಲೂ ಯಾವ ಕೆಲಸಗಳು ಆಗಲಿಲ್ವೋ ಅದ್ರ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೆ. ನನಗೆ ಇಷ್ಟು ಕೆಲಸ ಆಗಬೇಕಾಗಿದೆ, ಅಯ್ಯೋ ಇನ್ನೂ ಇಷ್ಟೊಂದು ಕೆಲಸ ಇದೆ, ಅದಷ್ಟಾಗಬೇಕು ಅಂತ.
ಇದರಿಂದ ಏನಾಗ್ತಾ ಇತ್ತು? ಸ್ಟ್ರೆಸ್ ಆಗ್ತಾ ಇತ್ತು. ಸಾಮಾನ್ಯವಾಗಿ ಆಗೋದೇ ಹಾಗೆ. ನಮಗೆ ಇಷ್ಟೊಂದು ಕೆಲಸ ಇದೆ, ಕೆಲಸ ಇದೆ, ಇದಾಗಬೇಕಾಗಿದೆ ಅಂತ ಫೋಕಸ್ ಮಾಡ್ಕೋತೀವಿ, ಆಗ ಸ್ಟ್ರೆಸ್ ಆಗುತ್ತೆ. ಅದರ ಬದಲು ನಾನು ಇಷ್ಟೊಂದು ಕೆಲಸವನ್ನು ಮಾಡಿದೆ, ಇಷ್ಟೊಂದೆಲ್ಲ ಮಾಡೋದಕ್ಕೆ ನನಗೆ ಸಾಧ್ಯ ಆಯಿತು, ನಾನು ಇಷ್ಟೊಂದು ರೀತಿಯಿಂದ ಇದರಲ್ಲಿ ತೊಡಕೊಂಡಿದ್ದೀನಿ, ಇಷ್ಟೆಲ್ಲ ಕೆಲಸ ನನ್ನಿಂದ ಸಾಧ್ಯ ಆಗ್ತಾ ಇದೆ, ಹಾಗೆ ಯೋಚನೆ ಮಾಡಿದಾಗ ಸ್ಟ್ರೆಸ್ಸು ಕಡಿಮೆ ಆಯಿತು. ಅಂದರೆ ಮತ್ತೆ ಅದೇ ಅಡುಗೆಯ ಉದಾಹರಣೆಯನ್ನೇ ಕೊಡಬೇಕು ಅಂದರೆ, ಇಷ್ಟೆಲ್ಲ ನಾನು ಮಾಡಿದ್ದೀನಿ, ಇಷ್ಟೆಲ್ಲ ಮಾಡಿದವಳಿಗೆ ಇನ್ನಷ್ಟು ಮಾಡುವ ಒಂದು ಶಕ್ತಿಯೂ ಇದೆ ಅಂತ ಯೋಚಿಸಿದ್ರೆ ಆಗ ಬರುವ ತಾಕತ್ತೇ ಬೇರೆ. ಅದರ ಬದಲು ಇಷ್ಟೇ ನಾನು ಮಾಡಿದ್ದು, ಅದರಲ್ಲೇನು ದೊಡ್ಡದಿದೆ ಅಂದ್ಕೊಂಡ್ರೆ ನಾವು ನಮ್ಮ ಶಕ್ತಿನೇ ಕುಗ್ಗಿಸ್ಕೊಳ್ತಾ ಇದ್ದೀವಿ, ನಾವು ನಮ್ಮನ್ನೇ ಲಿಮಿಟ್ಗೊಳಿಸ್ಕೊಳ್ತಾ ಇದ್ದೀವಿ. ಏನು ಕೆಲಸ ಆಗ್ತಾ ಇದೆಯೋ, ಏನು ಕೆಲಸ ಮಾಡ್ತಾ ಇದ್ದೀವೋ, ಎಷ್ಟೆಲ್ಲ ಕೆಲಸಗಳಾಗಿದೆಯೋ ಅದನ್ನು ಫೋಕಸ್ ಮಾಡಿದ್ರೆ ಇನ್ನಷ್ಟು ಕೆಲಸ ಮಾಡುವ ಉತ್ಸಾಹ ಬರುತ್ತೆ, ಇನ್ನಷ್ಟು ಕೆಲಸ ಮಾಡೋಣ ಅಂತ ಅನಿಸುತ್ತೆ, ನಾನು ಇಷ್ಟೆಲ್ಲ ಮಾಡಿದ್ದೀನಿ ಇನ್ನಷ್ಟು ಮಾಡ್ತೀನಿ ಅಂತ ಅನಿಸುತ್ತೆ. ಅದರ ಬದಲು ನಾನು ಅಷ್ಟು ಮಾಡಬೇಕಾಗಿತ್ತು, ಇಷ್ಟು ಮಾಡಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು, ಅದಾಗಲಿಲ್ಲ, ಇದಾಗಲಿಲ್ಲ, ಹೀಗಾಗಲಿಲ್ಲ, ಹಾಗಾಗಲಿಲ್ಲ, ಈ ರೀತಿ ಆಗದೇ ಹೋಗಿರುವುದನ್ನು, ಆಗಬೇಕಾಗಿರುವುದನ್ನು ನಕಾರಾತ್ಮಕವಾಗಿ ನಮಗೆ ನಾವೇ ಒತ್ತಡ ಹೇರಿಕೊಂಡು ಇದಾಗಲಿಲ್ಲ ಆಗಲಿಲ್ಲ ಅನ್ನೋದನ್ನು ಫೋಕಸ್ ಮಾಡಿದ್ರೆ ನಾವು ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತೇನು ಪ್ರೊಡಕ್ಟಿವಿಟಿ ಅಂತ ಕರಿತಾ ಇದ್ದೀವಲ್ಲ, ಆ ಪ್ರೊಡಕ್ಟಿವಿಟಿ ಖಂಡಿತ ಜಾಸ್ತಿ ಆಗಲ್ಲ. ಹಾಗಾಗಿ ಏನು ಆಗ್ತಾ ಇದೆಯೋ ಅದನ್ನು ಖುಷಿಯಿಂದ ಹೇಳಿಕೊಳ್ಳೋದಕ್ಕೂ ನಾವು ಶುರು ಮಾಡಿದ್ರೆ, ಏನು ಆಗ್ತಾ ಇಲ್ವೋ ಅದು ಕೂಡ ಬಹಳ ಚೆನ್ನಾಗಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಮಾಡೋಕ್ಕಾಗಲಿಲ್ಲ, ಇಷ್ಟು ಮಾಡೋಕ್ಕಾಗಲಿಲ್ಲ ಅಂತ ಚಡ್ಪಡಿಸೋ ಬದಲು ನನಗಿಷ್ಟು ಮಾಡೋದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಅಭಿಮಾನದಿಂದ, ಸಂತೋಷದಿಂದ, ನಮ್ಮ ಬಗೆಗೆ ನಮಗೆ ಇರುವ ಪ್ರೀತಿಯಿಂದ ಹೇಳಿಕೊಂಡಾಗ ಇನ್ನಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಮ್ಮೆ ಗಮನಿಸಿ ನೋಡಿ, ನನಗೆ ತುಂಬ ಕೆಲಸ ಇದೆ, ಸಮಯ ಇಲ್ಲ, ಅಷ್ಟೆಲ್ಲ ಮಾಡಬೇಕು, ಇದು ನಂಗೆ ತುಂಬ ಸ್ಟ್ರೆಸ್ ಆಗೋಗಿದೆ, ಇಂತಹ ಮಾತುಗಳು ನಮ್ಮ ಮನಸ್ಸಿನ ಮೇಲೆ ಬೀರುವಂತಹ ಪರಿಣಾಮವನ್ನು, ನನಗೆ ಸಾಕಷ್ಟು ಸಮಯ ಇದೆ, ನಾನು ಎಲ್ಲವನ್ನೂ ಮಾಡಬಲ್ಲೆ, ಇದೇನು ದೊಡ್ಡ ಕೆಲಸ ಅಲ್ಲ, ಇಷ್ಟೇ, ಇಂತಹ ಮಾತುಗಳು ನಮ್ಮ ಮನಸ್ಸಿನ ಮೇಲೆ ಬೀರುವ ಪರಿಣಾಮವನ್ನು ನೀವೇ ಯೋಚಿಸಿ ನೋಡಿ, ನೀವೇ ಅನುಭವಿಸಿ. ಇಷ್ಟೇ ಕೆಲಸ ಆರಾಮಾಗಿ ಮಾಡ್ಬೋದು, ಇದೇನು ದೊಡ್ಡದಿಲ್ಲ, ನನಗೆ ಬೇಕಾದಷ್ಟು ಸಮಯ ಇದೆ, ಇದೆಲ್ಲ ಮಾಡೋದಕ್ಕೆ ಎಷ್ಟೊತ್ತು ಬೇಕು, ಹೀಗೆ ಅಂದುಕೊಂಡು ಯಾವ ಕೆಲಸವನ್ನು ಆರಂಭಿಸಬಹುದು, ಅದು ನಮಗೆ ಒತ್ತಡ ಆಗೋದೇ ಇಲ್ಲ. ಖಂಡಿತವಾಗಿಯೂ ಹೌದು. ನಾವು ಆಡುವ ಮಾತುಗಳ ಬಗೆಗೆ ಕೂಡ ನಮ್ಮ ಮನಸ್ಸು ಹಲವು ಅಂಶಗಳನ್ನು ಗ್ರಹಿಸುತ್ತೆ. ಹಾಗಾಗಿಯೇ ನಮ್ಮ ಮಾತಿನ ಬಗೆಗೆ ನಾವು ಎಚ್ಚರಿಕೆ ವಹಿಸಬೇಕಾದದ್ದು ಬೇರೆಯವರಿಗಾಗಿ ಅಲ್ಲ, ನಾವು ನಮ್ಮ ಮನಸ್ಸಿಗೆ ಕೊಡುವ ಸಂದೇಶಕ್ಕಾಗಿ. ಹಾಗಾಗಿ ನಮ್ಮ ಮಾತುಗಳು ನಮ್ಮ ಮನಸ್ಸಿಗೆ ಕೊಡುವ ಸಂದೇಶವಾಗಿರುತ್ತೆ. ತಮಾಷೆಗೆ ಕೂಡ ನಮ್ಮ ಬಗ್ಗೆ ನಾವು ಹಗುರವಾಗಿ ಮಾತನಾಡಿಕೊಳ್ಳೋದು ಬೇಡ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.